ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಮತ್ತೊಂದು ವಿಡಿಯೋದೊಂದಿಗೆ ಬಂದಿದ್ದೀನಿ. ವಿಷಯ ಏನಪ್ಪ ಅಂತಂದರೆ Bigg Boss Kannada Bigg Boss season eleven ಏನು ನಡೀತಾ ಇದೆಯಲ್ಲ ಇದು, ಅದರ ಬಗ್ಗೆ ಕೆಲವೊಂದಷ್ಟು ವಿಚಾರಗಳನ್ನು ಮಾತಾಡೋಕ್ಕೆ ಬಂದಿದ್ದೀನಿ. ವಿಷಯ ಏನಪ್ಪ ಅಂತಂದರೆ, ಹೋದ ವಾರ ಏನೋ ಬಿಗ್ ಬಾಸ್ ಸೀಸನ್ ಲೆವೆನ್ ಹನ್ನೆರಡನೇ ವಾರದ ವೀಕೆಂಡಲ್ಲಿ ಸುದೀಪ್ ಸರ್ ಬಂದಿದ್ದರು. ಅವರು ಒಂದು ಮಾತನ್ನು ಹೇಳ್ತಾರೆ ಹನುಮಂತಗೆ. ಹನುಮಂತು ಅಂದರೆ ಅದು ಆಟ ಏನೇನೋ ಆಗಿತ್ತು, ಉಸ್ತುವಾರಿ ಸರಿಯಾಗಿ ನಡೆಸಿಲ್ಲ ಅದು ಇದು ಅಂಥೇಳಿ, ಅದಕ್ಕೆ ಆ ಆಟ ಚೆನ್ನಾಗಿ ಆಡಿಲ್ಲ ಅಂಥೇಳಿ ಹನುಮಂತನಿಗೆ ಬೇಜಾರಾಗಿತ್ತು. ಆ ಬೇಜಾರಿನಲ್ಲಿ ಅವನು ರದ್ದು ಅದು ಇದು ಅಂತ ಹೇಳಿಬಿಟ್ಟ ಹನುಮಂತು. ಅದೇ ವಿಚಾರಕ್ಕೆ ವೀಕೆಂಡಲ್ಲಿ ಚರ್ಚೆ ಆಗುತ್ತೆ. ಸೊ ಅದಕ್ಕೆ ಸುದೀಪ್ ಸರು ಕೋಪ ಬಂದು, ಗಾಂಚಲಿ ಎಲ್ಲ ಆಡಬೇಡ ಇಲ್ಲಿ, ಜನ ಓಟ್ ಹಾಕಿದ್ರು ಕೂಡ ಜನರ ಓಟನ್ನು ನಾನು ತಿರಸ್ಕರಿಸಿ ನಿನ್ನನ್ನು ಈ ಬಿಗ್ ಬಾಸ್ ಮನೆಯಿಂದ ಆಚೆ ಕಳಿಸ್ತೀನಿ, ಆ ಕೆಪಾಸಿಟಿ ನನಗಿದೆ ಅಂಥೇಳಿಬಿಟ್ಟು ಗಾಂಚಲಿ ಆಡಬೇಡ, ಈ ಜನರ ಓಟನ್ನು ನಾನು ತಿರಸ್ಕರಿಸಿ ನಿನ್ನ ಬಿಗ್ ಬಾಸ್ ಮನೆಯಿಂದ ಆಚೆ ಕಳಿಸ್ತೀನಿ ಅನ್ನುವಂಥ ಮಾತನ್ನು ಆಡಿದರು. ಸೊ ಈ ಮಾತು ಎಲ್ಲರಿಗೂ ನಮ್ಮ ಕರ್ನಾಟಕದ ಜನತೆಗೆ ತುಂಬ ಅಂದರೆ ತುಂಬ ಬೇಜಾರಿನ ಸಂಗತಿ ಅಂತ ಹೇಳ್ಬೋದು. ತುಂಬ ಬೇಜಾರಾಗಿತ್ತು. ಯಾಕಂದರೆ ಇವರು ಯಾಕೆ ಈ ಥರ ಮಾಡ್ತಾರೆ, ಈ ಥರ ಹೇಳೋದು ತಪ್ಪಲ್ವಾ, ಇವರು ಬಿಗ್ ಬಾಸ್ ಮನೆಯಲ್ಲಿ ಬೇಕಾದಾಗ ಒಂಥರ, ಬೇಡದಿರುವಾಗ ಇನ್ನೊಂದು ಥರ, ಈ ಥರ ಮಾಡೋದು ತಪ್ಪು, ತಮ್ಮ ಟಿ ಆರ್ ಪಿಗೋಸ್ಕರ ಇವರು ಈ ಥರ ಮಾಡ್ತಿದ್ದಾರೇನೋ ಅಂತ ಎಲ್ಲ ಕಡೆ ಮಾತು ಕೂಡ ಆಗಿತ್ತು. ಸೊ ಅದಕ್ಕೆ ಅವರು ಈ ವಾರ ಅಂದರೆ ಬಿಗ್ ಬಾಸ್ ಸೀಸನ್ ಲೆವೆನ್ ಹದಿಮೂರನೇ ವಾರದ ವೀಕೆಂಡಲ್ಲಿ ಸುದೀಪ್ ಸರು ಒಂದು ಸ್ಪಷ್ಟನೆನೇ ಕೊಡ್ತಾರೆ. ಅದು ಅದನ್ನು ಕೇಳಿ ನಮಗೆ ತುಂಬ ಖುಷಿ ಆಯಿತು. ಯಾಕಂದರೆ ಹೋದ ವಾರ ಇದೇ ಸುದೀಪ್ ಸರು ಹನುಮಂತನಿಗೆ ಬೈದಿದ್ದರು. ಅದು ಬೈದಿದ್ದು ಬೈದಿರೋದು ನಿಜವಾಗ್ಲೂ ಎಲ್ಲರಿಗೂ ಬೇಜಾರಾಗಿತ್ತು. ಸೊ ಅದೇ ಈ ವಾರ ಅವರು ಆ ಸ್ಪಷ್ಟನೆನೇ ಕೊಡ್ತಾರಲ್ಲ, ಅದು ನಿಜವಾಗ್ಲೂ ಹೋದ ವಾರ ಬೇಜಾರಾಗಿದ್ದಕ್ಕೇನ ಈ ವಾರ ಒಂಥರ ಖುಷಿ ವಿಚಾರ ಅಂತ ಹೇಳ್ಬೋದು.
ಏನಪ್ಪ ಅಂತಂದರೆ ಖುಷಿ ವಿಚಾರ ಅಂದರೆ ಸುದೀಪ್ ಸರ್ ಹೇಳ್ತಾರೆ, ನಾನು ಸುಮ್ಮ ಸುಮ್ಮನೆ ಈ ಥರ ಹೇಳೋದಕ್ಕೆ ನಾನೇನು ದಡ್ಡ ಅಲ್ಲ, ನೀನು ಚ ಒಳ್ಳೆಯ ಆಟಗಾರ, ಒಳ್ಳೆಯ ಆಟಗಾರ ಆಗಿದ್ದುಕೊಂಡು ರದ್ದು, ನಾನು ಮನೆ ಬಿಟ್ಟು ಹೋಗ್ತೀನಿ ಈ ಥರ ಎಲ್ಲ ಅಂದರೆ ನಿಮಗೆ ಇನ್ನೇನು ಹೇಳೋಕ್ಕಾಗತ್ತೆ? ಜನರ ಹೋಟು, ನೀನು ಒಳ್ಳೆಯ ಆಟಗಾರ, ಜನರ ಹೋಟ್ ಜನರು ನಿನಗೆ ಒಳ್ಳೆಯ ಆಟಗಾರ ಅಂಥೇಳಿ ನಿನಗೆ ಜನ ಹೋಟ್ ಹಾಕಿದ್ದಾರೆ. ಆ ಹೋಟನ್ನು ನೀನು ತಿರಸ್ಕರಿಸಿ ರದ್ದು ಅಂತೆಲ್ಲ ಮಾತಾಡೋದು, ಮನೆ ಬಿಟ್ಟು ಹೋಗ್ತೀನಿ ಅನ್ನೋದು, ಈ ಥರ ಎಲ್ಲ ಮಾತುಗಳನ್ನು ಕೇಳೋದು ಅವ್ರಿಗೆ ಸುದೀಪ್ ಸರ್ಗೆ ಇಷ್ಟ ಆಗಿಲ್ಲ. ಒಳ್ಳೆಯ ಆಟಗಾರರು ಈ ಥರ ಇರಬಾರ್ದು, ಸ್ಪೋರ್ಟಿವ್ ಆಗಿ ತೊಗೊಂಡು ಚೆನ್ನಾಗಿ ಆಡಬೇಕು ಅನ್ನೋದು ಅವರ ಆಶಯ ಆಗಿತ್ತು. ಸೊ ಅದಕ್ಕೆ ಜನರು ನಿಮಗೆ ಯಾಕೆ ಹೋಟ್ ಹಾಕಿ ಗೆಲ್ಲಿಸ್ತಾರೆ, ಚೆನ್ನಾಗಿ ಆಡಲಿ ಅಂತ ಹೋಟ್ ಹಾಕಿ ಗೆಲ್ಲಿಸ್ತಾರೆ. ಆದರೆ ನೀವು ಇಲ್ಲಿ ಬಿಗ್ ಬಾಸ್ ಮನೇಲಿ ಇದ್ಕೊಂಡು ಈ ಥರ ಎಲ್ಲ ಮಾತಾಡಿದ್ರೆ ಸರಿ ಇರಲ್ಲ ಅಥವಾ ಸರಿ ಬರಲ್ಲ. ಅದಕ್ಕೋಸ್ಕರ ನಾನು ಎಲ್ಲ ಹೋಟನ್ನು ತಿರಸ್ಕರಿಸಿ, ಜನರ ಹೋಟನ್ನು ತಿರಸ್ಕರಿಸಿ ಮನೆಯಿಂದ ಆಚೆ ಕಳಿಸ್ತೀನಿ ಅಂತ ಹೇಳಿದರು. ಕರೆಕ್ಟ್ ಅದು, ಬಟ್ ಅವ್ರು ಹೇಳಿದ್ದು ನಿಜ. ಎಲ್ಲ ಜನರ ಹೋಟಿಗೆ ಒಂದು ಬೆಲೆ ಇದೆ. ಅದೇ ಸುದೀಪ್ ಸರ್ ಇವತ್ತು ಸ್ಪಷ್ಟನೆಯನ್ನು ನೀಡಿದ್ದಾರೆ. ಸೊ ಜನರ ಹೋಟಿಗೆ ಒಂದು ವ್ಯಾಲ್ಯೂ ಇದೆ. ಬಿಗ್ ಬಾಸ್ ಮನೇಲಿ ಹೋಗಿದ್ದಕ್ಕೆ ಚೆನ್ನಾಗಿ ಆಡಬೇಕು, ಅದು ಒಂದು ಸ್ಪೋರ್ಟಿವ್ ಆಗಿ ತಗೊಂಡು ಧೈರ್ಯವಾಗಿ, ದಿಟ್ಟವಾಗಿ, ಪ್ರಾಮಾಣಿಕತೆಯಿಂದ ನಿಯತ್ತಾಗಿ ಆಡಲಿ ಅನ್ನೋದು ಅವರ ಆಶಯ. ಸೊ ಅದಕ್ಕೆ ಅವರು ಈ ಈ ಮಾತನ್ನು ಹೇಳಿದ್ದಾರೆ. ಸೊ ನಾವು ಸುಮ್ಮ ಸುಮ್ಮನೆ ಮನೆ ಬಿಟ್ಟು ಎಲ್ಲರ ಹೋಟನ್ನು, ಜನರ ಹೋಟನ್ನು ತಿರಸ್ಕರಿಸಿ ಈ ಮನೆ ಬಿಟ್ಟು ನಾನು ಬಿಗ್ ಬಾಸ್ ಮನೆಯಿಂದ ಆಚೆ ಕಳಿಸ್ತೀನಿ ಅಂತ ಹೇಳೋದಕ್ಕೆ ನಾನೇನು ದಡ್ಡ ಅಲ್ಲ, ನಾನು ಹೇಳಿರೋದು ಇದೇ ಕಾರಣಕ್ಕೆ ಅಂತ ಅವರು ಸ್ಪಷ್ಟನೆ ಕೊಟ್ಟರು. ಸೊ ಅದು ನಮಗೆ ತುಂಬ ಖುಷಿ ಆಯಿತು. ಸುದೀಪ್ ಸರ್ ಹೇಳಿದ್ರಲ್ಲಿ ಯಾವುದೇ ತಪ್ಪಿಲ್ಲ. ಈ ವಾರ ಈ ಸ್ಪಷ್ಟನೆ ನೀಡಿದ್ದಕ್ಕೆ ನಮಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ನಮ್ಮ ಕರ್ನಾಟಕದ ಜನತೆಗೂ ಕೂಡ ತುಂಬ ಖುಷಿ ಆಯಿತು. ಹನುಮಂತುಗೆ ಒಂದು ಕಿವಿ ಮಾತನ್ನು ಹೇಳಬೇಕು ಅಂತಂದರೆ, ಹನುಮಂತು ಇಡೀ ಕರ್ನಾಟಕದ ಜನತೆ ಪರವಾಗಿ, ಉತ್ತರ ಕರ್ನಾಟಕದ ಜನತೆ ಪರವಾಗಿ ನೀನು ಇನ್ನೂ ತುಂಬ ಉತ್ತಮವಾಗಿ ಉತ್ತಮವಾಗಿ ಆಡಬೇಕು. ನೀನು ಹೇಳಿದೆ ನಿನ್ನೆ ವೀಕೆಂಡಲ್ಲಿ ನಮ್ಮ ಅಪ್ಪ ಅಮ್ಮನ ನೆನಪಾಗ್ತಾಯಿದೆ, ಆಟನ ಚೆನ್ನಾಗಿ ಆಡೋಕ್ಕಾಗ್ತಾಯಿಲ್ಲ ಅಂಥೇಳಿ. ಸೀಸನ್ ಗೆದ್ದು ಬಂದ ಮೇಲೆ ನಿಮ್ಮ ಅಪ್ಪ ಅಮ್ಮಗೆ ನೀನು ಒಂದು ಉತ್ತಮವಾದ ಕಪ್ಪು ಗೆದ್ದು ಬರ್ತೀಯಲ್ಲ, ಆ ಕಪ್ಪನ್ನು ಗೆದ್ದು ಬಂದಾಗ ಆ ನೀನು ಅವ್ರಿಗೆ ಕೊಡೋ ಕೊಡುವಂಥ ಖುಷಿ ಅದು ಒಂದು ಹೇಳೋಕ್ಕಾಗದೇ ಇರುವಂಥದ್ದು. ನೀನು ಚೆನ್ನಾಗಿ ಆಡು, ಗೆದ್ದು ನಮ್ಮ ಉತ್ತರ ಕರ್ನಾಟಕದ ಕೀರ್ತಿಯನ್ನು ಎತ್ತಿ ಹಿಡಿ. ಒಂದೊಳ್ಳೆ ಕಪ್ಪು ಜೊತೆಗೆ ಬರ್ತೀಯಾ ಅಂತ ಉತ್ತರ ಕರ್ನಾಟಕದ ಜನತೆ ಕಾಯ್ತಾ ಇದೆ. ಚೆನ್ನಾಗಿ ಆಡು ಅಂತ ಹೇಳ್ತಾ, ಯಾವುದೇ ರೀತಿ ಭಯ ಅಥವಾ ಭಯ ಇಲ್ಲದೆ, ಯಾರಿಗೂ ಭಯ ಪಡದೆ ಧೈರ್ಯವಾಗಿ ಧೈರ್ಯವಾಗಿ ಏನಂತಾರೆ ಪ್ರಾಮಾಣಿಕವಾಗಿ ನಿಯತ್ತಾಗಿ ಆಡಿ ಬಿಗ್ ಬಾಸ್ ಮನೆಯಿಂದ ಗೆದ್ದು ಬಾ ಅಂತ ಹೇಳ್ತಾ, ನಿಮ್ಮ ಅಪ್ಪ ಅಮ್ಮ ಟಿ ವಿಯಲ್ಲಿ ಡೈಲಿ ನಿನ್ನ ನೋಡ್ತಾ ಇರ್ತಾರೆ. ನೀನು ಬಿಗ್ ಬಾಸ್ ಮನೆಯಿಂದ ಗೆದ್ದು ಬಂದು ಆಮೇಲೆ ನಿಮ್ಮ ಅಪ್ಪ ಅಮ್ಮಂಗೆ ಒಂದೊಳ್ಳೆ ಸರ್ಪ್ರೈಸ್ ಕೊಡು, ಗೆದ್ದಿದ್ದೀನಿ ಅಂತ ಹೇಳು, ಆಗ ಅವ್ರಿಗೂ ತುಂಬ ಖುಷಿಯಾಗುತ್ತೆ ಅಂತ ಹೇಳ್ತಾ, Sudeep sir, thank you so much. ಕರ್ನಾಟಕದ ಪರವಾಗಿ ಹಾಗೂ ನನ್ನ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.